B S F constable tradesman ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನು ಕರೆದಾರು. ಟೋಟಲ್ ಹುದ್ದೆಗಳನ್ನು ನೋಡೋದಾದ್ರೆ ಮೂರು ಸಾವಿರದ ಐದುನೂರ ಎಂಬತ್ತೆಂಟು ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನು ಸ್ಟಾರ್ಟ್ ಮಾಡಿದರು. ಆನಂತರ ಈ ಹುದ್ದೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋದಾದ್ರೆ, ಈ ಹುದ್ದೆಗಳಿಗೆ ಒಂದಷ್ಟು ಇಂಪಾರ್ಟೆಂಟ್ ಡೇಟ್ಸ್ಗಳನ್ನ ನೋಡೋದಾದ್ರೆ, ಹುದ್ದೆಗಳಿಗೆ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ್ ಇಪ್ಪತ್ತಾರು ಒಂದು ಏಳು ಎರಡು ಸಾವಿರದ ಇಪ್ಪತ್ತೈದು. ಆನಂತರ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದು ಐತಿ. ಆನಂತರ ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಫೀಯನ್ನು ನೋಡೋದಾದ್ರೆ, general, O B C, E W S ಕ್ಯಾಂಡಿಡೇಟ್ಸ್ಗೆ ನೂರು ರೂಪಾಯಿ. ಆನಂತರ S C, S T, female ಕ್ಯಾಂಡಿಡೇಟ್ಸ್ಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ. ಆನಂತರ ಈ ಹುದ್ದೆಗಳಿಗೆ ನೀವು ಪೇಮೆಂಟ್ ಮೋಡನ್ನು ನೋಡೋದಾದ್ರೆ, ಆನ್ಲೈನ್ ಮೂಲಕನ ಒಂದು ಅರ್ಜಿ ಶುಲ್ಕವನ್ನು ಪಾವತಿಸಬೇಕಾಗಿರ್ತೈತಿ. ಆನಂತರ ಈ ಹುದ್ದೆಗಳಿಗೆ ಒಂದು ಏಜ್ ಲಿಮಿಟನ್ನು ನೋಡೋದಾದ್ರೆ, ಮಿನಿಮಮ್ ಹದಿನೆಂಟು ವರ್ಷ ಪೂರೈಸಿರಬೇಕು. ಆನಂತರ ಮ್ಯಾಕ್ಸಿಮಮ್ ಏಜನ್ನು ನೋಡೋದಾದ್ರೆ ಇಪ್ಪತ್ತೈದು ವರ್ಷಗಳನ್ನು ಪೂರೈಸಿರಬೇಕು. ಆನಂತರ ಏಜ್ ರಿಲ್ಯಾಕ್ಸೇಷನ್ ಕೂಡ ಒಂದು ಅಪ್ಲಿಕೇಬಲ್ ಈ ಹುದ್ದೆಗಳಿಗೆ ಐತಿ. ಆನಂತರ ಈ ಹುದ್ದೆಗಳಿಗೆ ಕ್ವಾಲಿಫಿಕೇಶನ್ ಅನ್ನು ನೋಡೋದಾದ್ರೆ, ಟೆಂತ್ ಮತ್ತು I T ಐಯನ್ನು ಪಾಸ್ ಆಗಿರಬೇಕು. ಟೆಂತ್ ಮತ್ತು I T I ಆದಂಥ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಆನಂತರ ಈ ಹುದ್ದೆಗಳಿಗೆ ಒಂದು ಸ್ಯಾಲ್ರಿ ಡೀಟೇಲ್ಸನ್ನು ನೋಡೋದಾದ್ರೆ, ಲೆವೆಲ್ ತ್ರೀ ಸ್ಯಾಲ್ರಿ ಸಿಗ್ತೈತಿ ಹುದ್ದೆಗಳಿಗೆ. ಅಂದ್ರೆ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿಂದ ಅರವತ್ತೊಂಬತ್ತು ಸಾವಿರದ ಒಂದೂರು ಮಟ ಅಮೌಂಟ ನಿಮ್ಗೆ ಈ ಹುದ್ದೆಗಳಲ್ಲಿ ಸಿಗ್ತೈತಿ. ಆನಂತರ ಹುದ್ದೆಗಳ ವಿವ ಒಂದು ನೇಮ್ಗಳನ್ನು ನೋಡೋದಾದ್ರೆ, ಕಾನ್ಸ್ಟೇಬಲ್ ಟ್ರೇಡ್ಸ್ಮ್ಯಾನ್ ಮೇಲ್ ಹುದ್ದೆಗಳು ಟೋಟಲ್ ಮೂರು ಸಾವಿರದ ನಾಲ್ಕುನೂರ ಆರು ಹುದ್ದೆಗಳು. ಆನಂತರ ಕಾನ್ಸ್ಟೇಬಲ್ ಟ್ರೇಡ್ಮ್ಯಾನ್ಸ್ ಅಂದ್ರೆ ಒಂದು ಫಿಮೇಲ್ ಹುದ್ದೆಗಳು ಕೂಡ ಅದಾವು. ಒಂದೂರ ಎಂಬತ್ತೆರಡು ಹುದ್ದೆಗಳು ಫಿಮೇಲ್ಗೋಸ್ಕರ ಖಾಲಿ ಅದಾವು. ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಸ್ಟಾರ್ಟಿಂಗ್ ಡೇಟ ಒಂದು ಇಪ್ಪತ್ತ ಆರು ಐತಿ. ಆನಂತರ ಬೇಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ಬಿಡ್ಕ ಅಪ್ಲಿಕೇಶನನ್ನು ಹಾಕಿ. ಇದೇ ಥರ ನಿಮಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿರಿ.